N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ರಾಜ್ಯ ಮಟ್ಟದ ಎನ್ ಎಂ ಎಂ ಎಸ್ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಪೇಪರ್ ಟು SAT ಗಣಿತ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಎಪ್ಪತ್ತೇಳನೇ ಪ್ರಶ್ನೆವರೆಗೂ ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಎಂಟನೇ ಪ್ರಶ್ನೆ, ನಾಲ್ಕು ಅಂಕಿಯ ಎರಡು ಸಂಖ್ಯೆಗಳಾದ ಏಟ್ ಎಂ ನೈನ್ ಟು ಮತ್ತು ಎಂ ಒನ್ ಏಟ್ ಜೀರೋಗಳು ಹನ್ನೊಂದರಿಂದ ನಿಶೇಷವಾಗಿ ಭಾಗವಾಗಬೇಕಾದರೆ ಎಮ್ನ ಬೆಲೆಯು option A square root of nine, option B square root of sixteen, option C square root of twenty five, option D square root of four. ಭಾಳ ಸಿಂಪಲ್ ಐತೆ ಪ್ರಾಬ್ಲಮ್. ಇಲ್ಲಿ ನಾಲ್ಕು ಅಂಕಿ ಎರಡು ಸಂಖ್ಯೆ ಕೊಟ್ಟಿದ್ದಾರೆ. ಫಸ್ಟ್ ನಮಗೆ ಹನ್ನೊಂದರ ಭಾಜ್ಯತೆ ನಿಯಮ ಗೊತ್ತಿರ್ಬೇಕು. ಹನ್ನೊಂದರ ಭಾಜ್ಯತೆ ನಿಯಮ, ಸಪೋಸ್ ಈಗ ಹದಿಮೂರು ನೂರ ಮೂವತ್ತೊಂದು ಅನ್ನುವಂಥ ಒಂದು ಸಂಖ್ಯೆ ಐತಿ. ಇದು ಹನ್ನೊಂದರಿಂದ ಸಂಪೂರ್ಣವಾಗಿ ಭಾಗ ಹೋಗುತ್ತೋ ಇಲ್ಲ ಅನ್ನೋದು ಏನು ನಿಯಮ ಹೇಳ್ತೈತೆ ಅಂದ್ರೆ, ಇದು ಬೆಸ ಸ್ಥಾನ, ಇದು ಸಮಸ್ಥಾನ, ಇದು ಬೆಸ ಸ್ಥಾನ, ಇದು ಸಮಸ್ಥಾನ. ಫಸ್ಟ್ ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಕಂಡುಹಿಡ್ಕೋಬೇಕು. ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಅಂದ್ರೆ ಒಂದು ಪ್ಲಸ್ ಮೂರು ಎಷ್ಟು? ನಾಲ್ಕು. ನೆಕ್ಸ್ಟ್ ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಕಂಡುಹಿಡ್ಕೋಬೇಕು. ಬೆಸ ಸ್ಥಾನ ಅಂದ್ರೆ ಏನು? ಒಂದು, ಮೂರು, ಐದು, ಏಳು. ಸಮಸ್ಥಾನ ಅಂದ್ರೆ ಎರಡನೇ ಸ್ಥಾನ, ನಾಲ್ಕನೇ ಸ್ಥಾನ, ಆರನೇ ಸ್ಥಾನ, ಈ ಥರ. ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ, ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಕಂಡುಹಿಡ್ಕೋಬೇಕು. ಸಮಸ್ಥಾನ ಮೂರು ಪ್ಲಸ್ ಒಂದು ನಾಲ್ಕು. ನೆಕ್ಸ್ಟ್ ಇವುಗಳ ವ್ಯತ್ಯಾಸ ಕಂಡುಹಿಡಿಬೇಕು, ಜೀರೋ. ಟ್ರಿಕ್ ಏನಂದ್ರ ಬೆಸ ಸ್ಥಾನದಲ್ಲಿರೋ ಅಂಕಿಗಳ ಮೊತ್ತ, ಸಮಸ್ಥಾನದಲ್ಲಿರೋ ಅಂಕಿಗಳ ಮೊತ್ತ ಎರಡು ಸಪ್ರೇಟ್ ಕಂಡುಹಿಡಿದು ಒಂದ್ರೊಳಗೆ ಒಂದು ಮೈನಸ್ ಮಾಡಿದ್ರೆ ಬರುವಂತ ಉತ್ತರ ಏನಾಗಿರ್ಬೇಕಂದ್ರ ಸೊನ್ನೆ ಆಗಿರ್ಬೇಕು ಅಥವಾ ಹನ್ನೊಂದರ ಅಪವರ್ತ್ಯ ಆಗಿರ್ಬೇಕು. ಹನ್ನೊಂದು, ಇಪ್ಪತ್ತೆರಡು, ಮೂವತ್ತ್ಮೂರು ಈ ಥರ ಆಗಿರ್ಬೇಕು. ಏನು ಟ್ರಿಕ್? ಬೆಸ ಸ್ಥಾನದಲ್ಲಿರೋ ಅಂಕಿಗಳ ಮೊತ್ತ, ಸಮಸ್ಥಾನದಲ್ಲಿರೋ ಅಂಕಿಗಳ ಮೊತ್ತ ಸಪ್ರೇಟ್ ಕಂಡುಹಿಡಿದು ಒಂದ್ರಾಗ ಒಂದು ಮೈನಸ್ ಮಾಡಿದ್ರೆ ಬರುವಂಥ ಉತ್ತರ ಏನಾಗಿರ್ಬೇಕು? ಸೊನ್ನೆ ಅಥವಾ ಹನ್ನೊಂದು. ಹನ್ನೊಂದರ ಮಗ್ಗಿ ಬರ್ಬೇಕು, ಸೊನ್ನೆ ಬರ್ಬೇಕು. ಬಿಟ್ರೆ ಹನ್ನೊಂದು, ಇಪ್ಪತ್ತೆರಡು, ಮೂವತ್ತ್ಮೂರು ಈ ಥರ ಬರ್ಬೇಕು. ಹಿಂಗೆ ಬಂದ್ರೆ ಈ ಸಂಖ್ಯೆ ಹನ್ನೊಂದರಿಂದ ಸಂಪೂರ್ಣವಾಗಿ ಭಾಗ ಹೋಗುತ್ತಂತ ಅರ್ಥ. ಆ ಪ್ರಕಾರ ಈಗ ನಮಗೆ ಎಂ ಅನ್ನೋದು ಯಾವ ಸಂಖ್ಯೆ ಅನ್ನೋದು ಗೊತ್ತಿಲ್ಲ. ಈಗ ಎಂ ಇದ್ದಲ್ಲೇ ನಾವು ಯಾವ್ದಾರ ಒಂದು ಸಂಖ್ಯೆ ಹಾಕಿ ನೋಡ್ಬೇಕು. ಈ ಸ್ಕ್ವೇರ್ ರೂಟ್ ಆಫ್ ನೈನ್ ಅಂದ್ರೆ ಮೂರು ಕೊಡೋ ಬದಲು ಸ್ಕ್ವೇರ್ ರೂಟ್ ಆಫ್ ನೈನ್ ಕೊಟ್ಟರು. ಇದು ಬೆಲೆ ಮೂರು, ಇದು ನಾಲ್ಕು, ಇದು ಐದು, ಇದು ಎರಡು. ಇದು ಎಲಿಮಿನೇಷನ್ ಮೆಥಡ್ ಮೂಲಕ ಬರ್ಬೇಕು. ಇಲ್ಲಿ ಹೆಂಗೆ ಕಂಡುಹಿಡಿಬೇಕು ಅನ್ನೋದಕ್ಕಿಂತ ಒಂದೊಂದು ಬೆಲೆ ಹಾಕಿ, ಈಗ ನಿಮ್ಮ ಕಡೆ ನಾಲ್ಕ ಕಿಲಿ ಅದಾವು, ಒಂದು ರೂಮಿನ ಕಿಲಿ ಯಾವ್ದೊಂದು ಗೊತ್ತಿಲ್ಲ ಅಂದ್ರೆ ಒಂದೊಂದು ಹಾಕಿ ಚೆಕ್ ಮಾಡ್ತಾರೆ. ಇದು ಬರಲಿಲ್ಲ ಅಂದ್ರೆ ಇದಲ್ಲ, ಇದು ಬರಲಿಲ್ಲ ಅಂದ್ರೆ ಇದಲ್ಲ, ಹಾಗೆ ಆ ಥರ ಚೆಕ್ ಮಾಡ್ಬೇಕು. ಈಗ ನಾನು ಎರಡನೇ ಆಯ್ಕೆ ಏನೈತಲ್ಲ, square root of sixteen, M ಬೆಲೆ ಸ್ಕ್ವೇರ್ ರೂಟ್ ಆಫ್ ಸಿಕ್ಸ್ಟೀನ್ ಅಂದ್ರೆ ನಾಲ್ಕು ಐತಂತ ತಗೊಳ್ಳೋಣ. ನಾಲ್ಕು ಆಗಿರಲಿ. ಎಮ್ ಇದ್ದಲ್ಲೇ ನಾಲ್ಕು ತುಂಬ್ತಾನೆ ನಾನು. ನೋಡಿ, ಸ್ಕ್ವೇರ್ ರೂಟ್ ಆಫ್ ಸಿಕ್ಸ್ಟೀನ್ ಅದರ ಬೆಲೆ ಎಷ್ಟು? ನಾಲ್ಕು. ಎಮ್ ಇದ್ದಲ್ಲಿ ನಾಲ್ಕು ತುಂಬ್ತಾನೆ.
ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ. ಬೆಸ ಸ್ಥಾನ ಅಂದ್ರೆ ಇದು ಇದು ಎಂಟು ಪ್ಲಸ್ ಒಂಬತ್ತು ಹದಿನೇಳು. ನೆಕ್ಸ್ಟ್ ಇನ್ನು ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ. ಸಮಸ್ಥಾನ ಅಂದ್ರೆ ನಾಲ್ಕು ಮತ್ತು ಎರಡು, ನಾಲ್ಕು ಎರಡು ಆರು. ಬೆಸ ಸ್ಥಾನದ ಅಂಕಿಗಳ ಮೊತ್ತದೊಳಗೆ ಸಮಸ್ಥಾನದ ಅಂಕಿಗಳ ಮೊತ್ತ ಕಳಿಬೇಕು. ಹದಿನೇಳು ಆರು ಕಳೆದ್ರೆ ಹನ್ನೊಂದು ಬಂತು ನೋಡಿ. ವ್ಯತ್ಯಾಸ ಏನು ಬಂತು? ಹನ್ನೊಂದು ಬಂತು. ಹನ್ನೊಂದು ಅಂದ್ರೆ ಹನ್ನೊಂದರ ಮಗ್ಯಾಗ ಐತಿ. ಹಾಗಾಗಿ ಎಮ್ ಇದ್ದಲ್ಲಿ ನಾಲ್ಕು ಇಟ್ಟರೆ ಈ ಸಂಖ್ಯೆ ಏನಾಯ್ತು? ಹನ್ನೊಂದರಿಂದ ಸಂಪೂರ್ಣವಾಗಿ ಭಾಗ ಹೋಗುತ್ತೆ. ಅದೇ ಥರ ಈ ಸಂಖ್ಯೆ ಚೆಕ್ ಮಾಡೋಣ. ಎಮ್ ಒನ್ ಏಟ್ ಜೀರೋ ಐತಲ್ಲ, ಎಮ್ ಇದ್ದಲ್ಲೇ ನಾನು ನಾಲ್ಕು ತುಂಬ್ತೀನಿ, ಒಂದು ಎಂಟು ಜೀರೋ. ಈಗ ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ. ಬೆಸ ಸ್ಥಾನ ಅಂದ್ರೆ ಯಾವುದು? ಇದು ಇದು ನಾಲ್ಕು ಪ್ಲಸ್ ಎಂಟು ಹನ್ನೆರಡು ಆಯ್ತು. ಇನ್ನು ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ. ಸಮಸ್ಥಾನ ಅಂದ್ರೆ ಯಾವುವು? ಎರಡನೇದು ನಾಲ್ಕನೇದು, ಒಂದು ಪ್ಲಸ್ ಸೊನ್ನೆ. ಸಮಸ್ಥಾನದ ಅಂಕಿಗಳ ಮೊತ್ತ ಒಂದು ಪ್ಲಸ್ ಸೊನ್ನೆ ಅಂದ್ರೆ ಒಂದಾಗುತ್ತೆ. ಹನ್ನೆರಡರ ಒಂದು ಕಳೆದ್ರೆ ಹನ್ನೊಂದು. ನೋಡಿ, ಇಲ್ಲಿ ಕೂಡ ಹನ್ನೊಂದು ಬಂತು. ಅಂದ್ರೆ ಈ ಸಂಖ್ಯೆನೂ ಕೂಡ ಎಮ್ ಇದ್ದಲ್ಲೇ ನಾಲ್ಕು ಇಟ್ರೆ ಇದು ಕೂಡ ಹನ್ನೊಂದರಿಂದ ನಿಶೇಷವಾಗಿ ಭಾಗ ಹೋಗ್ತೈತೆ. ಹಾಗಾಗಿ option B square root of sixteen, M ಇದ್ದಲ್ಲೇ square root of sixteen ಅಂದ್ರೆ ನಾಲ್ಕು ಇಟ್ರೆ ಈ ಎರಡೂ ಸಂಖ್ಯೆಗಳು ನಿಶೇಷವಾಗಿ ಭಾಗ ಹೋಗ್ತವೆ. ಎಮ್ನ ಬೆಲೆ option B square root of sixteen. ಎಪ್ಪತ್ತೊಂಬತ್ತನೇ ಪ್ರಶ್ನೆ, twenty three divide by thirty ಇದು ಈ ಕೆಳಗಿನ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಇದೆ. ಅಂದರೆ ಇಪ್ಪತ್ತ್ಮೂರು ಅಪಾನ್ ಮೂವತ್ತು ಅನ್ನೋದು ಯಾವ ಎರಡು ಭಾಗಲಬ್ಧ ಸಂಖ್ಯೆ ನಡುವೆ ಐತೆ ಅನ್ನೋದು ಕಂಡುಹಿಡಿಬೇಕು. ಫಸ್ಟ್ ನೀವು ಇಪ್ಪತ್ತ್ಮೂರು ಅಪಾನ್ ಮೂವತ್ತಂದ್ರೆ ಎಷ್ಟು? ಇಪ್ಪತ್ತ್ಮೂರನ್ನು ಮೂವತ್ತರಿಂದ ಭಾಗಿಸೋಣ. ಜೀರೋ ಇಪ್ಪತ್ತ್ಮೂರು ಬಿಂದು ಕೊಟ್ಟು ಸೊನ್ನೆ ಇಳಿಸ್ಕೊಂಡು ಎರಡುನೂರ ಮೂವತ್ತಾಯ್ತು. ಮೂರೇಳು ಇಪ್ಪತ್ತೊಂದು ಎರಡುನೂರ ಹತ್ತು, ಮೂರೆಂಟು ಇಪ್ಪತ್ನಾಲ್ಕು ಎರಡುನೂರ ನಲವತ್ತಾಗುತ್ತೆ. ಮೂವತ್ತೆಂಟು ಬರಂಗಿಲ್ಲ, ಮೂವತ್ತೇಳು ಎರಡುನೂರ ಹತ್ತು, ಮೂರ ಒಂದು ಕಳೆದ್ರೆ ಎರಡು ಸೊನ್ನೆ ಇಪ್ಪತ್ತಾಯ್ತು. ಬಿಂದು ಆಲ್ರೆಡಿ ಕೊಟ್ಟಾಗ ಸೊನ್ನೆ ಇಳಿಸ್ಕೊಂಡ್ರೆ ಎರಡುನೂರ ಆಯ್ತು. ಮೂವತ್ತಾರಲೆ ನೂರ ಎಂಬತ್ತು ಅಂದರೆ ಇದ್ರ ಬೆಲೆ ಜೀರೋ ಪಾಯಿಂಟ್ ಸೆವೆನ್ ಸಿಕ್ಸ್ ಬರ್ತೈತಿ. ಜೀರೋ ಪಾಯಿಂಟ್ ಸೆವೆನ್ ಸಿಕ್ಸ್ ಬರ್ತೈತಿ. ನಾವು ಕರೆಕ್ಟಾಗಿ ಗಮನಿಸಿದ್ರೆ ಡಿ ಕರೆಕ್ಟ್ ಆಗುತ್ತೆ ನೋಡಿ. ಇಲ್ಲಿ ತ್ರೀ ಬೈ ಫೋರ್ ಮತ್ತು ಫೋರ್ ಬೈ ಫೈವ್. ಹೆಂಗಂದ್ರೆ ಮೂರನ್ನ ನಾಲ್ಕರಿಂದ ಭಾಗಿಸಿದ್ರೆ ಜೀರೋ, ಬಿಂದು ಕೊಟ್ಟು ಸೊನ್ನೆ ಇಳಿಸ್ಕೊಂಡು ಮೂವತ್ತು, ನಾಲ್ಕು ಏಳು ಇಪ್ಪತ್ತೆಂಟು, ಎರಡು ಉಳಿತು. ಸೊನ್ನೆ ಕೊಟ್ರೆ ನಾಲ್ಕೈದು ಇಪ್ಪತ್ತು, ಅಂದ್ರೆ ಇದು ಜೀರೋ ಪಾಯಿಂಟ್ ಸೆವೆನ್ ಫೈವ್ ಬರ್ತೈತಿ. ಫೋರ್ ಬೈ ಫೈವ್ ಅಂದ್ರೆ ನಾಲ್ಕನ್ನ ಐದರಿಂದ ಭಾಗಿಸಿದ್ರೆ ಜೀರೋ, ಬಿಂದು ಕೊಟ್ಟು ಸೊನ್ನೆ ಇಳಿಸ್ಕೊಂಡ್ರೆ ಐದೆಂಟು ನಲವತ್ತು, ಇದು ಜೀರೋ ಪಾಯಿಂಟ್ ಏಟ್ ಜೀರೋ ಬರ್ತೈತಿ. Zero point seven five, three by four ಅಂದರೆ zero point seven five, four by five ಅಂದರೆ ಜೀರೋ ಪಾಯಿಂಟ್ ಏಟ್ ಜೀರೋ. ನಮಗೆ ಬೇಕಾಗಿರೋದು ಇಪ್ಪತ್ತ್ಮೂರು ಅಪಾನ್ ಮೂವತ್ತು. ಇಪ್ಪತ್ತ್ಮೂರು ಅಪಾನ್ ಮೂವತ್ತು ಅಂದರೆ zero point seven six. Zero point seven six ಅಂದ್ರೆ zero point seven five zero point eight zero ನಡುವೆ ಬರ್ತೈತೆ. ಹಾಗಾಗಿ ಆಪ್ಷನ್ ಆಪ್ಷನ್ ಡಿ ಸರಿಯಾದ ಉತ್ತರ. ಎಂಬತ್ತನೇ ಪ್ರಶ್ನೆ, ಬೀದರ್ನಿಂದ ಬೆಂಗಳೂರಿಗೆ ಇರುವ ದೂರ ಆರುನೂರ ತೊಂಬತ್ತೆರಡು ಕಿಲೋಮೀಟರ್ ಆಗಿದೆ.
ಪ್ರಮಾಣವು ಒನ್ ಸೆಂಟಿಮೀಟರ್ is to ನಲವತ್ತು ಕಿಲೋಮೀಟರ್ ಇರುವ ನಕ್ಷೆಯಲ್ಲಿ ಈ ಎರಡು ಸ್ಥಳಗಳ ನಡುವಿನ ದೂರ ಎಷ್ಟು ಅಂತ ಕೇಳಿದ್ದಾರೆ. ಅಂದ್ರೆ ಬೀದರ್ನಿಂದ ಬೆಂಗಳೂರಿಗೆ ಆರುನೂರ ತೊಂಬತ್ತೆರಡು ಕಿಲೋಮೀಟರ್ ಐತಿ. ಈಗ ಅವರು ನಲ್ವತ್ತು ಕಿಲೋಮೀಟರ್ ಅಂದ್ರೆ ಒಂದು ಸೆಂಟಿಮೀಟರ್ ಅಂತ ಹೇಳಿದ್ದಾರೆ. ಇನ್ನು ಹತ್ತು ಪೆನ್ಗಳ ಒಟ್ಟು ಬೆಲೆ ನೂರು ಅಂತ ಹೇಳಿದಾಗ ಒಂದು ಪೆನ್ನಿಗೆ ಎಷ್ಟು ಬಿತ್ತು ಅಂತ ಹೇಳಿದ್ರೆ ಏನು ಮಾಡ್ತೀರಿ? ನೂರಕ್ಕೆ ಹತ್ತರಿಂದ ಭಾಗಿಸ್ತೀರಿ. ಅಂದ್ರೆ ಒಟ್ಟು ಬೆಲೆಗೆ ಒಟ್ಟು ಪೆನ್ನುಗಳ ಸಂಖ್ಯೆಯನ್ನು ಭಾಗಿಸಿದ್ರೆ ಒಂದು ಪೆನ್ನಿನ ಬೆಲೆ ಸಿಗ್ತದೆ. ಹಾಗೆ ಈಗ ನಲವತ್ತು ಕಿಲೋಮೀಟರ್ಗೆ ಒಂದು ಸೆಂಟಿಮೀಟರ್ ಆದ್ರೆ ಆರುನೂರ ತೊಂಬತ್ತೆರಡು ಕಿಲೋಮೀಟರ್ಗೆ ಎಷ್ಟಂದ್ರೆ ಇದನ್ನ ನಲವತ್ತರಿಂದ ಭಾಗಿಸ್ಬೇಕು. ನಲ್ವತ್ತು ಕಿಲೋಮೀಟ್ರಿಗೆ ಒಂದು ಸೆಂಟಿಮೀಟರ್ ಆದ್ರೆ ಆರುನೂರ ತೊಂಬತ್ತೆರಡು ಕಿಲೋಮೀಟರ್ಗೆ ಎಷ್ಟು ಸೆಂಟಿಮೀಟರ್ ಆಗುತ್ತೆ ಅಂದ್ರೆ ನಲವತ್ತರಿಂದ ಭಾಗಿಸ್ಬೇಕು. ಎರಡು ಇಪ್ಪತ್ತಲೆ, ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಒಂದು ಏಳು ಎರಡು ಆರಲೆ ಹನ್ನೆರಡು, ಎರಡು ಹತ್ತಲೆ, ಎರಡು ಒಂದಲೇ ಎರಡು, ಎರಡು ಏಳಲೆ ಹದಿನಾಲ್ಕು, ಎರಡು ಮೂರಲೆ ಆರು. ನೋಡಿ, ನೂರ ಎಪ್ಪತ್ತ್ಮೂರನ್ನ ಹತ್ತರಿಂದ ಭಾಗಿಸಿದ್ರೆ ಏನಾಕತಿ? ಒಂದು ಸ್ಥಾನ ಬಿಟ್ಟು ಬಿಂದು ಕೊಡ್ಬೇಕು. ಹದಿನೇಳು ಪಾಯಿಂಟ್ ಮೂರು ಸೆಂಟಿಮೀಟರ್. ಅಂದ್ರೆ ನಕ್ಷೆ ಒಳಗೆ ಬೀದರ್ ಮತ್ತು ಬೆಂಗಳೂರುಗಳ ನಡುವೆ ಹದಿನೇಳು ಪಾಯಿಂಟ್ ಮೂರು ಸೆಂಟಿಮೀಟರ್ ಅಂತರ ಇರ್ತದೆ. Option C seventeen point three centimetre ಸರಿಯಾದ ಉತ್ತರ. ಎಂಬತ್ತೊಂದನೇ ಪ್ರಶ್ನೆ, ಒಂದು ಭಾಗಲಬ್ಧ ಸಂಖ್ಯೆಯನ್ನು ತ್ರೀ ಬೈ ಟೂರಿಂದ ಗುಣಿಸಿ ಬಂದ ಗುಣಲಬ್ಧಕ್ಕೆ ಒನ್ ಬೈ ತ್ರೀಯನ್ನು ಸೇರಿಸಿದರೆ ಮೊತ್ತವು ಫೈವ್ ಬೈ ಸಿಕ್ಸ್ ಆಗುತ್ತದೆ. ಹಾಗಾದರೆ ಆ ಭಾಗಲಬ್ಧ ಸಂಖ್ಯೆ ನೋಡಿ, ಒಂದು ಭಾಗಲಬ್ಧ ಸಂಖ್ಯೆ ಯಾವ್ದನ್ನೋದು ಗೊತ್ತಿಲ್ಲ ನಮಗೆ, ಎಕ್ಸ್ ಅಂತ ತಗೋತೇನೆ ನಾನು. ಇದಕ್ಕೆ ತ್ರೀ ಬೈ ಟೂರಿಂದ ಗುಣಿಸಿ ಅಂದ್ರೆ ತ್ರೀ ಬೈ ಟೂ ಗುಣಿಸೋ ರೂಪದಾಗ ಬರ್ಕೋತೇನೆ. ಒಂದು ಭಾಗಲಬ್ಧ ಸಂಖ್ಯೆಯನ್ನು ತ್ರೀ ಬೈ ಟೂರಿಂದ ಗುಣಿಸಿ ಬಂದ ಗುಣಲಬ್ಧಕ್ಕೆ ಒನ್ ಅಪಾನ್ ತ್ರೀಯನ್ನು ಸೇರಿಸಿದ್ರೆ, ಇದಕ್ಕೆ ನಾವು ಒನ್ ಅಪಾನ್ ತ್ರೀ ಸೇರಿಸಿದ್ರೆ ಮೊತ್ತವು ಫೈವ್ ಬೈ ಸಿಕ್ಸ್ ಆಗುತ್ತದೆ. ಮೊತ್ತ ಅಂದ್ರೆ is equal to five by six ಆಗುತ್ತದೆ. ನೋಡಿ, ಬರ್ಕೊಳ್ಳೋದು ಹೆಂಗಿದೆ, ಒಂದು ಭಾಗಲಬ್ಧ ಸಂಖ್ಯೆಯನ್ನ ತ್ರೀ ಬೈ ಟೂರಿಂದ ಗುಣಿಸಿ ಬಂದ ಗುಣಲಬ್ಧಕ್ಕೆ ಒನ್ ಅಪಾನ್ ತ್ರೀಯನ್ನು ಸೇರಿಸಿದ್ರೆ ಮೊತ್ತ ಏನಾಗ್ತದೆ? ಫೈವ್ ಬೈ ಸಿಕ್ಸ್ ಆಗುತ್ತೆ. ಈ ಥರ ಸಮೀಕರಣ ಬರ್ಕೊಳ್ಳೋದು ಭಾಳ important. Into three by two as it is ಬರ್ಕೋತೀನಿ. Five by six ಬಲಗಡೆ ಐತಿ, ಪ್ಲಸ್ ಒನ್ ಬೈ ತ್ರೀ ಬಲಗಡೆ ಕಳಿಸ್ತೇನೆ, ಮೈನಸ್ ಒನ್ ಬೈ ತ್ರೀ ಆಕತಿ. ಆರು ಮತ್ತು ಮೂರು ಲಸ ಆರು ಬರ್ತೈತಿ. ಆರು ಒಂದೇ ಮೂರು ಎರಡೇ ಆರು, ಐದು ಒಂದೇ ಐದು, ಎರಡು ಒಂದೇ ಎರಡು, ಐದರಾಗ ಎರಡು ಕಳೆದ್ರೆ ಮೂರು, ತ್ರೀ ಬೈ ಸಿಕ್ಸ್. ಇಲ್ಲಿ ಏನು ಉಳ್ದೈತಿ? X into three by two. ಇಲ್ಲಿ ಟೂ ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸ್ತೈತಿ ಗುಣಿಸ್ತೈತಿ. ಇಲ್ಲಿ ತ್ರೀ ಅಂಶ ಐತಿ, ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತಿ. ಮೂರು ಮೂರು ಕ್ಯಾನ್ಸಲ್, ಎರಡು ಒಂದೇ ಎರಡು ಮೂರಲೆ, ಅಂದ್ರೆ x is equal to one by three. ಅಂದ್ರೆ ಯಾವ ಭಾಗಲಬ್ಧ ಸಂಖ್ಯೆ ಅದು? ಒನ್ ಬೈ ತ್ರೀ ಅನ್ನೋ ಸಂಖ್ಯೆಗೆ ನಾವು ತ್ರೀ ಬೈ ಟೂದಿಂದ ಗುಣಿಸಿ ಒನ್ ಬೈ ತ್ರೀ ಕೂಡಿಸಿದ್ರೆ ಫೈವ್ ಬೈ ಸಿಕ್ಸ್ ಆಗ್ತೈತಿ. ಹಾಗಾಗಿ option A one by three ಸರಿಯಾದ ಉತ್ತರ.
ಎಂಬತ್ತೆರಡನೇ ಪ್ರಶ್ನೆ, ಒಬ್ಬ ವ್ಯಕ್ತಿ ಹತ್ತಿರ ಅವನಲ್ಲಿರುವ ಐ- ರೂಪಾಯಿ ಐದು ನಾಣ್ಯಗಳ ಸಂಖ್ಯೆ ಆರರಷ್ಟು ರೂಪಾಯಿ ಎರಡರ ನಾಣ್ಯಗಳಿವೆ. ಈ ಎಲ್ಲ ನಾಣ್ಯಗಳ ಒಟ್ಟು ಮೌಲ್ಯ ರೂಪಾಯಿ ಮುನ್ನೂರ ಐವತ್ತೇಳು ಆದರೆ ರೂಪಾಯಿ ಎರಡರ ನಾಣ್ಯಗಳ ಸಂಖ್ಯೆ ಎಷ್ಟು? ಬಹಳ ಸಿಂಪಲ್ ಐತಿ. ಫಸ್ಟ್ ಒಬ್ಬ ವ್ಯಕ್ತಿ ಹತ್ರ ಐದು ರೂಪಾಯಿ ನಾಣ್ಯ ಎಷ್ಟು ಅದ ಅನ್ನೋದು ಗೊತ್ತಿಲ್ಲ ನಮಗೆ. ಎಕ್ಸ್ ನಾಣ್ಯಗಳಾಗಿರಲಿ ಅಂದ್ರೆ ಆ, ಅವನ ಬಳಿ ಇರುವ ಐದು ರೂಪಾಯಿ ನಾಣ್ಯಗಳ ಸಂಖ್ಯೆ ಎಷ್ಟು ಅನ್ನೋದು ಗೊತ್ತಿಲ್ಲ, ಎಕ್ಸ್ ಆಗಿಲ್ಲ ಅಂತ ತಗೊಳ್ಳೋಣ. ಎರಡು ರೂಪಾಯಿ ನಾಣ್ಯಗಳು ಎಷ್ಟು ಅದಾವ ಅಂದ್ರೆ ಐದು ರೂಪಾಯಿ ನಾಣ್ಯಗಳ ಸಂಖ್ಯೆ ಆರರಷ್ಟು ಅಂತ ಹೇಳಿದ್ದಾರೆ. ಹಾಂ, ಎರಡು ರೂಪಾಯಿ ನಾಣ್ಯಗಳ ಸಂಖ್ಯೆ ಎಷ್ಟಾಗುತ್ತಂದ್ರ ಐದು ರೂಪಾಯಿ ನಾಣ್ಯಗಳ ಸಂಖ್ಯೆ ಎಕ್ಸ್ ಐತಿ, ಹೌದಾ? ಐದು ರೂಪಾಯಿ ನಾಣ್ಯಗಳ ಸಂಖ್ಯೆ ಐದು ರೂಪಾಯಿ ನಾಣ್ಯಗಳ ಸಂಖ್ಯೆ ಎಷ್ಟು ಆಗ್ತೈತಿ? ಅದರ ಆರರಷ್ಟು ಅಂದ್ರೆ ಇಂಟು ಸಿಕ್ಸ್ ಎಷ್ಟಾಗುತ್ತೆ ಅದು? ಈಗ ಒಟ್ಟು ಐದು ರೂಪಾಯಿ ನಾಣ್ಯಗಳ ಸಂಖ್ಯೆ, ಎರಡು ರೂಪಾಯಿ ನಾಣ್ಯಗಳ ಸಂಖ್ಯೆ ಅಷ್ಟು ಕೂಡಿಸಿದ್ರೆ ಮುನ್ನೂರ ಐವತ್ತೇಳು ರೂಪಾಯಿ ಆಗ್ಬೇಕು. ಅಂದ್ರೆ ಐದು ರೂಪಾಯಿ ನಾಣ್ಯಗಳ ಸಂಖ್ಯೆ ಪ್ಲಸ್ ಎರಡು ರೂಪಾಯಿ ನಾಣ್ಯಗಳ ಸಂಖ್ಯೆ ಎಷ್ಟೈತಿ? ಆರು ಎಕ್ಸ್ ಐತಿ ನೋಡಿ. ಟೂ ಇಂಟು ಸಿಕ್ಸ್ ಎಕ್ಸ್ ಯಾಕೆ ಬರ್ತೀವಿ ನಾವು? ಎರಡು ರೂಪಾಯಿ ನಾಣ್ಯಗಳ ಸಂಖ್ಯೆ ಆರು, ಐದು ರೂಪಾಯಿ ನಾಣ್ಯಗಳ ಸಂಖ್ಯೆ ಎಕ್ಸ್, ಎರಡು ರೂಪಾಯಿ ನಾಣ್ಯಗಳ ಸಂಖ್ಯೆ ಎಷ್ಟೈತಿ ಅಂದ್ರೆ ಸಿಕ್ಸ್ ಎಕ್ಸ್ ಐತಿ. ಎಷ್ಟು? ಎರಡು ಕೂಡಿಸಿದ್ರೆ ಮುನ್ನೂರ ಐವತ್ತೇಳು ಆಗುತ್ತೆ. ಐದು ಎಕ್ಸ್ ಪ್ಲಸ್ ಎರಡಾರ್ಲೆ ಹನ್ನೆರಡು ಎಕ್ಸ್ is equal to ಮುನ್ನೂರ ಐವತ್ತೇಳು. ಹನ್ನೆರಡು ಐದು ಹದಿನೇಳು x is equal to three fifty seven. X ಜೊತೆ ಹದಿನೇಳು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. Three fifty seven upon seventeen. ಹದಿನೇಳು ಒಂದೇ ಹದಿನೇಳು ಎರಡೇ ಮೂವತ್ತ್ನಾಲ್ಕು, ಒಂದು ಉಳಿತು ಹದಿನೇಳು ಒಂದೇ. ಅಂದರೆ ಎಕ್ಸ್ ಬೆಲೆ ಇಪ್ಪತ್ತೊಂದು. ಎಕ್ಸ್ ಅಂದ್ರೆ ಏನಿದೆ? ಐದು ರು ನಾಣ್ಯಗಳ ಸಂಖ್ಯೆ ಇದೆ. ಐದು ರು ನಾಣ್ಯಗಳ ಸಂಖ್ಯೆ ಇಪ್ಪತ್ತೊಂದು. ಅವ್ರು ಕೇಳಿರೋದೇನು? ಎರಡು ರು ನಾಣ್ಯಗಳ ಸಂಖ್ಯೆ. ಎರಡು ರು ನಾಣ್ಯಗಳ ಸಂಖ್ಯೆ ಇಲ್ಲ ಐತಲ್ಲ, ಸಿಕ್ಸ್ ಇಂಟು ಎಕ್ಸ್ ಅಂದರೆ ಇಪ್ಪತ್ತೊಂದು. ಆರೊಂದೇ ಆರು, ಆರೇಳೆ ಹನ್ನೆರಡು, ನೂರ ಇಪ್ಪತ್ತಾರು. ಹೀಗಾಗಿ ಆಪ್ಷನ್ ಡಿ ನೂರ ಇಪ್ಪತ್ತಾರು ಸರಿಯಾದ ಉತ್ತರ. ಎಂಬತ್ಮೂರನೇ ಪ್ರಶ್ನೆ, eleven A into three A minus five B plus seven C ಅನ್ನು seven A into five A plus three B minus two C ಇಂದ ಕಳೆದಾಗ ಬರುವ ವ್ಯತ್ಯಾಸ. ಯಾವುದನ್ನ ಯಾವುದರಿಂದ ಕಳಿಬೇಕಂತ ಹೇಳ್ಯಾರ ನೋಡ್ರಿ. ಇದನ್ನ ಇದರಿಂದ ಅಂದ್ರೆ ಇದರಿಂದ ಅಂದ್ರೆ ಇದನ್ನ ಫಸ್ಟ್ ಬರ್ಕೊಳ್ಳೋಣ ನಾವು. Seven A into five A plus ಇದರಿಂದ ಇದನ್ನ ಕಳಿಬೇಕು. ಕಳಿಬೇಕಂದ್ರೆ ಮೈನಸ್ ಚಿಹ್ನೆ ಹಾಕ್ಬೇಕು, ಬ್ರಾಕೆಟ್ನ ಬರೀತೇನೆ ನಾವು. ಯಾಕಂದ್ರೆ ಮೈನಸ್ ಚಿಹ್ನೆ ಆದ್ಮೇಲೆ ಎರಡಕ್ಕಿಂತ ಹೆಚ್ಚು ಪದ ಬರೀಬೇಕಾದ್ರೆ ಬ್ರಾಕೆಟ್ನ ಹಾಕ್ಬೇಕು, ಚಿಹ್ನೆಗಳು ವಿರುದ್ಧ ಆಗ್ತವೆ. Eleven A into three A minus ಸುಲಭೀಕರಿಸ್ತಾ ಹೋಗೋದು. ಇದು ಏಳೈಲೆ ಮೂವತ್ತೈದು ಎ ಸ್ಕ್ವೇರ್ ಪ್ಲಸ್ ಏಳು ಮೂರು ಇಪ್ಪತ್ತೊಂದು A B plus into minus minus ಏಳೆ ಹದಿನಾಲ್ಕು ಎ ಸಿ. ಏಳೈಲೆ ಮೂವತ್ತೈದು ಎಂಟು ಎ ಸ್ಕ್ವೇರ್, ಏಳು ಮೂರು ಇಪ್ಪತ್ತೊಂದು ಎಂಟು ಬಿ ಎ ಬಿ, ಏಳೆ ಹದಿನಾಲ್ಕು ಎಂಟು ಸಿ ಎ ಸಿ. ಇಲ್ಲಿ ಹನ್ನೊಂದು ಮೂರು ಮೂವತ್ತ್ಮೂರು A square plus into minus minus ಹನ್ನೊಂದು ಐದು ಐವತ್ತೈದು ಎ ಬಿ ಪ್ಲಸ್ ಹನ್ನೊಂದು ಏಳು ಎಪ್ಪತ್ತೇಳು A C. Yes, thirty five A square plus ಇಪ್ಪತ್ತೊಂದು ಎ ಬಿ ಮೈನಸ್ ಹದಿನಾಲ್ಕು ಎ ಸಿ. ಬ್ರಾಕೆಟ್ ಒಳಗಿನ ಪದಕ್ಕೆ ಮೈನಸ್ ಚಿಹ್ನೆಯನ್ನು ಗುಣಿಸ್ತಾ ಹೋಗೋದು. Minus into plus minus thirty three A square minus fifty minus into plus ಆಗುತ್ತೆ fifty five S A B minus into plus minus seventy seven A C.
ಎ ಸ್ಕ್ವೇರ್ ಎ ಸ್ಕ್ವೇರ್ ಸಜಾತಿ ಪದಗಳು. ಮೂವತ್ತೈದರ ಮೂವತ್ತ್ಮೂರು ಕಳೆದ್ರೆ ಎರಡು A square. A B A B ಸಜಾತಿ ಪದಗಳು. ಇಪ್ಪತ್ತೊಂದು ಐವತ್ತೈದು, ಎರಡು ಪ್ಲಸ್ ಪ್ಲಸ್ ಅದು ಕೂಡಿಸ್ಬೇಕು. ಐವತ್ತೈದು ಒಂದು ಐವತ್ತಾರು, ಇಪ್ಪತ್ತು ಎಪ್ಪತ್ತಾರು, ಎಪ್ಪತ್ತಾರು A B. Next A C A C ಸಜಾತಿ ಪದಗಳು. ಎರಡು ಮೈನಸ್ ಮೈನಸ್ ಅದು ಕೂಡಿಸ್ಬೇಕು. ಎಪ್ಪತ್ತೇಳು ನಾಲ್ಕು ಎಂಬತ್ತೊಂದು ಹತ್ತು ತೊಂಬತ್ತೊಂದು. ಈ ಥರ ಒಂದು ಐತೆ option. S two A square plus seventy six A B minus ninety one A C. Option B correct ಇದೆ ನೋಡಿ, ಆಪ್ಷನ್ ಬಿ ಸರಿಯಾದ ಉತ್ತರ. ಇನ್ನು ಎಂಬತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಸರಳ ವಕ್ರರೇಖೆ, ಸರಳ ಆವೃತ ವಕ್ರರೇಖೆ, ಬಹುಭುಜ ಮತ್ತು ಅಂತರ್ವಕ್ರ ಬಹುಭುಜ ಈ ಎಲ್ಲವೂ ಆಗಿರೋ ವಕ್ರರೇಖೆ. ಬಹಳ ಸುಲಭವಾಗಿ ಗುರುತಿಸ್ಬೋದು ನೀವು. ಆಪ್ಷನ್ ಸಿ ಆಗೋದಿಲ್ಲ, ಯಾಕಂಗಿಲ್ಲ ಅಂದ್ರೆ ಆ, ಬಹುಭುಜನೂ ಆಗಿರ್ಬೇಕಂತ ಹೇಳಿದಾರೆ ಅವ್ರು. ಬಹುಭುಜಾಕೃತಿ ಆಗ್ಬೇಕಾದ್ರೆ ನಮಗೆ ಸರಳ ರೇಖೆಗಳಿಂದ, ಸರಳ ರೇಖಾಖಂಡಗಳಿಂದ ಆವೃತವಾಗಿರುವಂಥ ಆಕೃತಿ ನಾವು ಬಹುಭುಜಾಕೃತಿ ಅಂತ ಕರಿತೀವಿ. ಇಲ್ಲಿ ಸರಳ ವಕ್ರ ರೇಖೆಗಳು ಇಲ್ಲ, ಸರಳ ಸರಳ ರೇಖೆಗಳು ಇಲ್ಲ. ಆ, ಮತ್ತು ಡಿ ಕೂಡ ಆಗೋದಿಲ್ಲ, ಅರ್ಧ ವೃತ್ತಾಕಾರದ ಚಿತ್ರ ಬಂದೈತಿ, ಇಲ್ಲಿ ಬಹುಭುಜಾಕೃತಿ ಆಗೋದಿಲ್ಲ. ಬಿ ಯಾಕೆ ಆಗೋದಿಲ್ಲ ಅಂದ್ರೆ, ಆಪ್ಷನ್ ಬಿ ಯಾಕೆ ಆಗೋದಿಲ್ಲ ಅಂದ್ರೆ ಆ, ಅಂತರ್ವಕ್ರ ಬಹುಭುಜಾಕೃತಿ ಆಗಿರ್ಬೇಕಂತ ಹೇಳಿದಾರೆ ಅವ್ರು. ಅಂತರ್ವಕ್ರ ಅಂದ್ರೆ ಒಳಗೆ ಬೆಂಡ್ ಆಗಿರ್ಬೇಕು. ಇದು ಏನಾಗೈತೆ ಅಂದ್ರೆ ಹಿಂಗೈತಿ, ಇದು ಬೆಂಡ್ ಹೊರಗಾಗೈತಿ, ಇದು ವಕ್ರ ಒಳಗಾಗಿರ್ಬೇಕಂತ ಹೇಳ್ತಾರೆ. ಇದು ಬಹಿರ್ವಕ್ರ ಬಹುಭುಜಾಕೃತಿ. ಅವ್ರು ಕೇಳಿರೋದು ಅಂತರ್ವಕ್ರ ಬಹುಭುಜಾಕೃತಿ. ಅಂತರ್ವಕ್ರ ಬಹುಭುಜಾಕೃತಿ ಅಂದ್ರೆ ಈ ಥರ ಐತಿ ನೋಡ್ರಿ, ಹಿಂಗ ಒಳಗ ವಕ್ರ ಆಗೈತಿ ಇಲ್ಲಿ. Option A correct, option A ಸರಿಯಾದ ಉತ್ತರ. ಇವಿಷ್ಟು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಉಳಿದ ಆರು ಸಮಸ್ಯೆಗಳನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.